ಎಲ್ಲ ಗೌರವಾನ್ವಿತ ಸದಸ್ಯರು ನೀವೇ ಬರಬೇಕು ಅಂತ ತಿಳ್ಕೊಂಡು ಹೇಳಿದಾಗ ಕೆಲವೇ ಕೆಲವು ಮುಖಂಡರು, ಒಂದೇನೋ ಒಂದು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ಜನ ಏನೋ ಮುಖಂಡರಿದ್ದೀವಿ ಅಷ್ಟೇ. ಗೌರವಾನ್ವಿತವಾಗಿ ಪಕ್ಷದಾಗ ಸೀನಿಯರ್ ಲೀಡರ್ಸ್ ಅದಾರ, ಕೆಲವು ಅಧ್ಯಕ್ಷರು ಮತ್ತು ಯುವ ಘಟಕದ ಅಧ್ಯಕ್ಷರು, ನಗರ ಘಟಕದ ಅಧ್ಯಕ್ಷರು, ವಲಯ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು ಒಂದು ಹದಿನೈದು ಇಪ್ಪತ್ತು ಜನ ಬಿಟ್ರೆ ಹೆಚ್ಚು ಕಡಿಮೆ ಇವತ್ತೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ನೀವು ಬಂದಿರತಕ್ಕಂಥದ್ದು ಬಹಳ ಸಂತೋಷ. ಇವತ್ತಿನ ಸಭೆಯ ಉದ್ದೇಶ ವಿಧಾನ ಪರಿಷತ್ತು ಚುನಾವಣೆ ಎರಡೂ ಜಿಲ್ಲೆ, ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲೆಯ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಕಾರ್ಪೊರೇಷನ್ ಇರ್ಬೋದು, ಮುನ್ಸಿಪಾಲ್ಟಿ ಇರ್ಬೋದು, ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಇವೆಲ್ಲ ವೋಟರ್ಸ್ಗಳನ್ನ ಈ ವಿಧಾನ ಪರಿಷತ್ತಿಗೆ ಹಾಕ್ಬೇಕು. ಇವತ್ತೇನಾಗಿದೆ, ಕಲಬುರಗಿ ಮತ್ತು ಯಾದಗಿರಿ ಎರಡು ಅವಳಿ ಜಿಲ್ಲೆ, ಇಲ್ಲಿ ವಿಧಾನ ಪರಿಷತ್ತಿಗೆ ನಮ್ಮ ಪಕ್ಷದಿಂದ ಅಭ್ಯರ್ಥಿ ಹಾಕಿಲ್ಲ. ಯಾಕೆ ಹಾಕಿಲ್ಲ ಎಂಬುದು ತಮ್ಮ ಮುಂದೆ ಹೇಳ್ಬೇಕಾಗ್ತದೆ. ಕಳೆದ ಒಂದು ವಾರದಿಂದ ದೇವೇಗೌಡರು ಯಾದಗಿರಿ ಬೆಂಗಳೂರಿಗೆ ನಮ್ಮನ್ನೆಲ್ಲ ಕರೆದಿದ್ರು. ಈ ತರ ವಿಧಾನ ಪರಿಷತ್ ಚುನಾವಣೆ ಇದೆ, ನಿಮ್ಮೆಲ್ಲ ಅಭಿಪ್ರಾಯ ಏನಂತ ತಿಳ್ಕೊಂಡು ಕೇಳಿದ್ರು. ನಮ್ಮ ವೈಯಕ್ತಿಕ ಅಭಿಪ್ರಾಯನ ನಾವು ಅವ್ರ ಮುಂದೆ ಹೇಳಿದ್ದೀವಿ. ನಮ್ಗ ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪಕ್ಷಕ ನನ್ನ ಕ್ಷೇತ್ರದ ನಾನೇ ದೊಡ್ಡ ಸ್ಥಿತಿ ಅಂತ ನಾನು ಅನ್ಕಲ್ಲ, ಇದ್ದಿರ್ತಕ್ಕಂಥ ವಾಸ್ತವಾಂಶನ ಅವ್ರ ಮುಂದೆ ಹೇಳಿರ್ತಕ್ಕಂಥದ್ದು. ಯಾದಗಿರಿ ಮತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಪಕ್ಷ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಗ್ರಾಮ ಪಂಚಾಯತಿ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು. ಸ್ವಲ್ಪ ಗುರುಮಿಟ್ಕಲ್ದಲ್ಲಿ ನಾವು ಹೆಚ್ಚು ಒಂದು ನಾಲ್ಕುನೂರ ಐವತ್ತು ನಾಲ್ಕುನೂರ ಅರವತ್ತು ಅಂತ ನಾನು ದೇವೇಗೌಡರಿಗೆ ನಾನು ಅವತ್ತು ಒಂದು ವರದಿ ಕೊಟ್ಟಿದ್ದೆ. ಇವತ್ತೇನೋ ಐದ್ನೂರ ಹದಿನೈದು ಐದ್ನೂರ ಹತ್ತು ಜನ ನೀವೆಲ್ಲರೂ ಬಂದಿರ್ತಕ್ಕಂಥದ್ದು ಅದನ್ನು ತಿಳಿಸ್ತೀನಿ. ಇವತ್ತು ನನ್ನ ಕ್ಷೇತ್ರದ ಒಂದೇ ಏನಪ್ಪ ಅಂದ್ರೆ ಇಷ್ಟು ಓಟ್ ಆಗ್ಬೋದು, ಮತ್ತೆ ಯಾದಗಿರಿ ಒಂದಿಷ್ಟು, ಅಲ್ಲೆಲ್ಲ ಜೇವರ್ಗಿ ಸೇಡಮ್ ಒಂದಿಷ್ಟು, ಏನೋ ಒಂದು ಹತ್ತು ಇಪ್ಪತ್ತು ಮೂವತ್ತು ಈ ತರ ಏನಾನ ಇರ್ಬೋದು. ನಮ್ಮ ಪಕ್ಷದ ಒಂದು ಗೌರವನ ಕಾಪಾಡಬೇಕಾಗಿದೆ. ಯಾಕಂದ್ರೆ ನಾವು ಚುನಾವಣೆಗಳು ಮಾಡಿದ ಮೇಲೆ ಸೋಲು ಗೆಲುವು ಪಕ್ಷಕ್ಕೇನು ಹೊಸದಲ್ಲ, ನಮಗೂ ಏನು ಹೊಸದಲ್ಲ. ಆದ್ರೆ ಸೋತರು ಒಂದು ಗೌರವಾನ್ವಿತವಾಗಿ ಸೋಲ್ಬೇಕು. ಆ ಗೌರವಾನ್ವಿತ ಸೋಲು ನನಗೆ ಎಲ್ಲೋ ನನ್ನ ಕಣ್ಣಿನ ಮುಂದೆ ಕಾಣಲಿಲ್ಲ. ಆ ಒಂದು ಕಾರಣಕ್ಕೆ ನಾವು ದೊಡ್ಡವರಿಗೆ, ದೇವೇಗೌಡರಿಗೆ ಒಂದು ಮಾತು ಹೇಳಿದ್ದು, ನಮ್ಮ ಅಭ್ಯರ್ಥಿನ ಹಾಕದೇ ಇರ್ತಕ್ಕಂಥದ್ದು ಸೂಕ್ತ ಸರ್ ಅಂತ ತಿಳ್ಕೊಂಡು ಹೇಳಿದ್ವಿ. ಹೇಳಿದ ಮೇಲೆ ಇವತ್ತು ಕೊನೆ ದಿನ, ನಾಮಿನೇಷನ್ ಕೊನೆ ದಿನ ಅಂತ ಇವತ್ತು ಇವತ್ತಿನ ಕೊನೆ ದಿನ. ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳು ಮತ್ತು ಇಂಡಿಪೆಂಡೆಂಟ್ ಯಾರ್ಯಾರು ನಿಂತಿದ್ರೆ ಗೊತ್ತಿಲ್ಲ. ನಮ್ಮ ಅಭ್ಯರ್ಥಿ ಇಲ್ಲ. ನಮ್ಮ ಅಭ್ಯರ್ಥಿ ಇಲ್ಲ ಅಂದ್ರೆ ನಾವೇನ್ ಮಾಡ್ಬೇಕೀಗ?
ಎಲ್ಲಿ ಪಕ್ಷ ಬಹಳ ಬಲಿಷ್ಠವಾಗಿ ಆದ, ಎಲ್ಲಿ ನಮ್ಮ ಪ್ರತಿನಿಧಿಗಳಾದ ಅಲ್ಲಿ ಅಷ್ಟೇ ಹಾಕ್ಬೇಕಂತ ಒಂದು ತೀರ್ಮಾನ ದೇವೇಗೌಡರು ಮಾಡಿರ್ತಕ್ಕಂಥದ್ದು. ಆ ತೀರ್ಮಾನದ ಪ್ರಕಾರನೇ ಈ ಸಲ ನಾವು ಹಾಕಿಲ್ಲ. ಕಳೆದ ಸಲ ಹಾಕಿದ್ದೀವಿ. ಕಳೆದ ಸಲ ಯಾರೋ ನಮ್ಮ ದೇವೇಗೌಡ ತೆಲ್ಲೂರ್ ಅಂತ ತಿಳ್ಕೊಂಡು ನಮ್ಮ ಯಾದಗಿರಿ ಮತ್ತು ಗುಲ್ಬರ್ಗ ಜಿಲ್ಲೆ ಕಡೆಯಿಂದ ನಿಂತಿರ್ತಕ್ಕಂಥದ್ದು. ಬಹಳ ಕಡಿಮೆ ಮತಗಳನ್ನ ನಾವು ತಗೋಬೇಕಾಯ್ತು. ಆ ಒಂದು ಕಾರಣಕ್ಕೆ ಇವತ್ತು ನಾವು ಅಭ್ಯರ್ಥಿ ಇಲ್ಲ. ಏನ್ ಮಾಡ್ಬೇಕು? ಈಗ ಶಾಸಕರು ಹೇಳಿದರು, ಈ ತರ ನೀವು ಅಭ್ಯರ್ಥಿಗಳು ಇಲ್ಲ ಅಂದಾಗ ನೀವು ಏನ್ ಮಾಡ್ಬೇಕಂತ ಕೆಲವು ಮುಖಂಡರಿಗೆ ಏನೋ ಅಭಿಪ್ರಾಯನ ಕೇಳಿದ್ರು. ನಮಗೂ ಏನ್ ತೋಚವಲ್ದಾಗೆ ನಾವು ಯಾರ ದಾರಿ ಕಾಯಂಗಿಲ್ಲ. ಬಸವಣ್ಣವ್ರು ಹೇಳಿದ್ರು, ನಾವು ಕಲಬುರಗಿ ಮತ್ತು ಯಾದಗಿರಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಒಂದು ಅಭ್ಯರ್ಥಿನ ಈ ಸದ್ಯ ಗುರುಮಿಟ್ಕಲ್ ಮತಕ್ಷೇತ್ರದ ಜೆ ಡಿ ಎಸ್ಗೆ ಒಂದು ಅಭ್ಯರ್ಥಿನ ಗೆಲ್ಲಿಸೋಷ್ಟು ಮತ್ತೆ ಸೋಲಿಸೋಷ್ಟು ಆ ಒಂದು ಶಕ್ತಿ ಏನಪ್ಪ ಅಂದ್ರೆ ಗುರುಮಿಟ್ಕಲ್ ಜನತೆ ನಿಮಗೇನು ಕೊಟ್ಟಿದ್ದಾರಲ್ಲ ಅದನ್ನ ಬಳಕೆ ಮಾಡ್ಕೋಣ ಅಂತ ನನ್ನ ಅಭಿಪ್ರಾಯ. ಇವತ್ತು ಚುನಾವಣೆ, ವಿಧಾನ ಪರಿಷತ್ ಚುನಾವಣೆ ನಾಮಿನೇಷನ್ಗಳೇನು ಅದಾವೆ ಇವತ್ತಾದ ಮೇಲೆ ನಾವು ನಾಯಕರ ಅಭಿಪ್ರಾಯನ ಕೇಳ್ಬೇಕಾಗ್ತದೆ. ನಾವು ಏನೇ ಮಾಡ್ಬೇಕಾದ್ರೂ ನಮ್ಮ ನಾಯಕರ ಅಭಿಪ್ರಾಯನ ಕೇಳ್ತೀವಿ. ಉದಾಹರಣೆಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಇದ್ದಿದ್ದಿಲ್ಲ. ನಮ್ಮ ಅಭ್ಯರ್ಥಿ ಇಲ್ಲಾರ್ದಾಗ ಕಾಂಗ್ರೆಸ್ ಜೆ ಡಿ ಎಸ್ ನಾವು ಮೈತ್ರಿ ಸರ್ಕಾರದ ಕುಮಾರಸ್ವಾಮಿ ಅವರ ನೇತೃತ್ವದಾಗ ಪರಮೇಶ್ವರ್ ಅವರು ಉಪಮುಖ್ಯಮಂತ್ರಿಗಳಾಗಿ ನಮ್ಮದು ಮೈತ್ರಿ ಸರ್ಕಾರ ಇತ್ತು. ವಾಸ್ತವಾಂಶ ಇವತ್ತು ಬಂದ ಪರಿಸ್ಥಿತಿ ಹೇಳ್ತೀವಿ. ಇಡೀ ನಮ್ಮ ರಾಜಕೀಯ ಜೀವನನೇ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ಕೊಂತ ಬಂದಿರ್ತಕ್ಕಂಥದ್ದು. ನಮ್ಮ ದೊಡ್ಡಪ್ಪ ಇರ್ಬೋದು, ಈಗ ಹೇಳಿದ್ರು ಬಹಳ ಬಸವಣ್ಣನವರು, ಅಂಬರೀಶ್ ಅವರು, ಇಡೀ ನಮ್ಮ ರಾಜಕೀಯ ಜೀವನನೇ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಜಗಜ್ಜಾಹಿರ ಸದಾಶಿವ ರೆಡ್ಡಿ ಅವರು ಹಾಕಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ವಿಶ್ವನಾಥ ರೆಡ್ಡಿ ಮುದ್ದ ಸಂದರ್ಭ ಬಂದದ ನೆನಪು ಮಾಡ್ಕೋಬೇಕಾಗ್ತದೆ. ಇವರು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ಕೊಂತ ಬಂದವರು. ನಾವು ಕಾಂಗ್ರೆಸ್ ವಿರುದ್ಧ ಯಾವ ರೀತಿ ಹೋರಾಟ ಮಾಡಿದ್ವಿ ಅಂದ್ರೆ ಅದು ಹೇಳಿದ್ರೆ ಮತ್ತೆ ಅದು ಬೇರೆ ಬೇರೆ ದಿಕ್ಕಿಗೆ ಏನೋ ಹೋಗ್ತದೆ. ಅಷ್ಟು ನಾವು ತೊಂದರೆಗೆ ಒಳಗಾಗಿರ್ತಕ್ಕಂಥವ್ರು ನಮ್ಮ ಮುಖಂಡರು ಇಲ್ಲಿದ್ದಾರೆ, ಕೆಲವು ಮಂದಿ ವೇದಿಕೆ ಮೇಲೂ ಅದಾರ. ಅಷ್ಟು ನಾವು ತೊಂದರೆಗೆ ಒಳಗಾದೀವಿ. ಇಡೀ ನಮ್ಮ ಜೀವನ ನಮ್ಮ ದೊಡ್ಡಪ್ಪ ನಮ್ಮ ಅಪ್ಪದವರು ನಮ್ಮನ್ನ ಜೈಲಿಗೆ ಕಳಿಸ್ಲಕ್ಕ, ರೌಡಿ ಲಿಸ್ಟ್ನಾಗ ಇಡೋದಕ್ಕ ಏನೇನು ಮಾಡ್ಬೇಕು ಎಲ್ಲ ಮಾಡಿದ್ರು. ಅನಿವಾರ್ಯ ಪರಿಸ್ಥಿತಿ. ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ರು, ಕರೆದ್ರು ನಮ್ಮ ತಂದೆಯವರು.